ಅವಾಗೇನು ಕುರ್ಚಿ ಅಲುಗಾಡಿರ್ಲಿಲ್ಲಲ್ಲ, ಈಗೂ ಕುರ್ಚಿ ಅಲುಗಾಡಂಗಿಲ್ಲ, ಯಾವಾಗಲೂ ಕುರ್ಚಿ ಅಲುಗಾಡಂಗಿಲ್ಲ. ನಮ್ಮ ಕುರ್ಚಿ ಗಟ್ಟಿ ಅದ. ಬಿ ಜೆ ಪಿ ಅವ್ರದ್ದು ಇಪ್ಪತ್ತು ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿನ ಅಲುಗಾಡತ್ತದ. ನಮ್ಮ ಕುರ್ಚಿ ಭಾಳ ಗಟ್ಟಿ ಅದ ಅಲ್ಲಿ. ಸಿದ್ದರಾಮಯ್ಯನವ್ರ ಕುರ್ಚಿ ಭಾಳ ಗಟ್ಟಿ ಅದಾರ, ಅವರು ಗಟ್ಟಿ ಅದಾರ. ಏನ್ರಿ ವಿಜೇಂದ್ರ ಕುರ್ಚಿ ಅಲುಗಾಡಕತ್ತದ. ಓಪನ್ ನೋಡಕತ್ತೀರಿ ಪೇಪರ್ನಾಗ ನೀವು. ಯತ್ನಾಳ, ರಮೇಶ್ ಜಾರಕಿಹೊಳಿ ಬಿ ಜೆ ಪಿಗೆ ಇಪ್ಪತ್ತು ಪಕ್ಷಗಳಾಗಿದ್ದಾವೆ. ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಸಭೆ ಆಗಬೇಕು. ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ, ವಿಜಯಪುರದಲ್ಲೂ ಕೇಳ್ತೀವಿ, ದಾವಣಗೆರೆಯಲ್ಲೂ ಕೇಳ್ತಾರೆ, ಚಿತ್ರದುರ್ಗದಲ್ಲಿ ಕೇಳಬೇಕು. ಸೆಂಟ್ರಲ್ ಕರ್ನಾಟಕ ಯಾಕೆ ಆಗಬಾರ್ದು? ಸಚಿವ ಸಂಪುಟ ಎಲ್ಲ ಕಡೆ ಒಂದೊಂದು ಸಲ ಆಗಲಿ, ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ. ಮುಂಬೈ ಕರ್ನಾಟಕದ್ದು ಆಗಲಿ, ಸೆಂಟ್ರಲ್ ಕ ಮಧ್ಯ ಕರ್ನಾಟಕದ್ದು ಆಗಲಿ, ಕೋಸ್ಟಲ್ ಕರ್ನಾಟಕದ್ದು ಆಗಲಿ, ತಪ್ಪೇನಿದೆ? ಅದಕ್ಕೆ ವಿಜೇಂದ್ರ ಹೇಳ್ರಿ, ಅವ್ರು ನಿನ್ನ ಕುರ್ಚಿ ಗಟ್ಟಿ ಮಾಡ್ಕೊಪ್ಪ, ಬೇರೆ ಕುರ್ಚಿ ನೋಡೋಕೆ ವಿಚಾರ ಮಾಡಕ್ಕೆ ಹೋಗ್ಬೇಡ. ನಿನ್ನ ಕುರ್ಚಿ ಅಳಗಾಡಕದ ಕಾಲೇ ಹೋಗ್ಯಾವ ಅದಕ್ಕೆ.
ಉಳಿತದಿಲ್ಲ ಸರ್.
ಓಕೆ, ಹಾಂ,
ಉಳಿತದ ಇಲ್ಲ
ಅದು ಕಷ್ಟ
ಸರ್. ನಮ್ಮ ಜಿಲ್ಲೆನೂ ಕೂಡ ನಮ್ಮ ಜಿಲ್ಲೆನೂ ಕೂಡ ಕಲ್ಯಾಣ ಕರ್ನಾಟಕದೊಳಗೆ ಸೇರಬೇಕಿತ್ತು, ಯಾಕಂದ್ರೆ
ನೋಡಿ. ಅದು ಹೈದರಾಬಾದ್ ಕರ್ನಾಟಕ ಅಂದಮೇಲೆ ಆ ಜಿಲ್ಲೆಗಳು ಒಳಗೊಂಡದ್ದನ್ನಾಗಿದ್ದಾವೆ. ಇದಾಗಿಯೂ ಕೂಡ ನಾವು ಕೂಡ ಭಾಳಷ್ಟು ಒತ್ತಾಯ ಮಾಡಿದ್ವಿ. ಕೆಲವೊಂದು ಪ್ಯಾರಾಮೀಟರ್ಸ್ನಲ್ಲಿ ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದಾಗ ಕೆಲವೊಂದರಲ್ಲಿ ನಾವು ಅಲ್ಲಿ ಮುಖ್ಯವಾಗಿ ಒಂದು ಎಜುಕೇಷನು ಮತ್ತು ಇನ್ನೊಂದು ಎರಡು ಮೂರು ಪ್ಯಾರಾಮೀಟರ್ಸನ್ನು ನೋಡ್ತಾರೆ ಇರ್ತದೆ ಸರ್. ಆರೋಗ್ಯ ಪ್ಯಾರಾಮೀಟರ್ಸನ್ನು ಎಲ್ಲ ಕೂಡ ಇದ್ದಾವೆ. ನಿನ್ನೆ ಅದನ್ನು ಚರ್ಚೆ ಆಗಿದೆ.
ಆಗ್ಯದ.
ಎಲ್ಲ ಭಾಗಗಳ ಒಂದು ಅದನ್ನು ಕೂಡ ಹೈದರಾಬಾದ್ ಕರ್ನಾಟಕ ಯಾವ ರೀತಿ ಹಿಂದುಳಿದ ಭಾಗಗಳೆಲ್ಲ ಇದ್ದಾವೆ, ಅದು ವಿಜಯಪುರ ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮತ್ತು ಚಾಮರಾಜನಗರ ಇರ್ಬೋದು, ಎಲ್ಲೇ ಇರ್ಬೋದು, ಹಿಂದುಳಿದ ತಾಲೂಕು ಇರಬೇಕು, ಅವಕ್ಕೂ ಕೂಡ ಈಗ ಅಲ್ಲಿ ಸಭೆ ಆಗ್ತಾಯಿತ್ತು, ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ. ಉಳಿದ ಭಾಗಗಳು ಕೂಡ ಯಾವ ಹಿಂದುಳಿದದಾವೋ ಅದನ್ನು ಕೂಡ ಚರ್ಚೆ ಆಗಿದೆ ನಿನ್ನೆ. ಚರ್ಚೆ ಆಗಿ ಅವ್ರಿಗೂ ಕೂಡ ಎಲ್ಲ ರೀತಿಯ ಅದನ್ನು ಕೊಡಬೇಕು ಅನ್ನೋದು ಕೂಡ ನಿನ್ನೆ ನಿರ್ಣಯ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.